ಭಾರತೀಯ ಜನತಾ ಪಾರ್ಟಿ sindagi ಮಂಡಲ ರೈತ ಮೋರ್ಚಾ ನಡೆಸಿದ ಧರಣಿ ಸತ್ಯಾಗ್ರಹ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಹೌದು ವೀಕ್ಷಕರೇ, ವಿಜಯಪುರ ಜಿಲ್ಲೆಯ sindagi ಹಾಗೂ ಆಲಮೇಲ ತಾಲೂಕಿನಲ್ಲಿ ಅತಿವೃಷ್ಟಿಯಿಂದ ಹಾನಿಗೊಳಗಾದ ರೈತರಿಗೆ ವಿಶೇಷ ಪರಿಹಾರ ಪ್ಯಾಕೇಜ್ ಘೋಷಣೆ ಮಾಡಬೇಕಾಗಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಇಂದು ಎರಡನೇ ದಿನಕ್ಕೆ ಭಾರೀ ಬೆಂಬಲವನ್ನು ವ್ಯಕ್ತಪಡಿಸಿದರು. ವಿಜಯಪುರ ಜಿಲ್ಲೆಯ sindagi ಹಾಗೂ ಆಲಮೇಲ ತಾಲೂಕಿನಲ್ಲಿ ಅತಿವೃಷ್ಟಿಯಿಂದ ಹಾನಿಗೆ ಒಳಗಾದ ಪ್ರತಿ ರೈತರಿಗೂ ಒಂದು ಎಕರೆಗೆ ಐವತ್ತು ಸಾವಿರ ರೂಪಾಯಿ ನೀಡಬೇಕು. ರೈತರ ಕಬ್ಬಿಗೆ ಪ್ರತಿ ಟನ್ಗೆ ನಾಲ್ಕು ಸಾವಿರದ ಐನೂರು ರೂಪಾಯಿ ಬೆಂಬಲ ಬೆಲೆ ನೀಡಬೇಕು. ಮಳೆಯಿಂದ ಬಿದ್ದ ಮನೆಗಳಿಗೆ ಐದು ಲಕ್ಷ ರೂಪಾಯಿಯನ್ನ ನೀಡಬೇಕು. ಭೀಮಾ ಪ್ರವಾಹದಿಂದ ಬಾಧಿತವಾದ ಗ್ರಾಮಗಳನ್ನು ಸ್ಥಳಾಂತರಿಸಬೇಕು. ಬಹುವಾರ್ಷಿಕ ತೋಟಗಾರಿಕೆ ಬೆಳೆಗಳಿಗೆ ಒಂದು ಎಕರೆಗೆ ಒಂದು ಲಕ್ಷ ರೂಪಾಯಿ ಪರಿಹಾರವನ್ನು ನೀಡಬೇಕು. sindagi ಮತ್ತು ಆಲಮೇಲ ತಾಲೂಕಿನ ಹದಗೆಟ್ಟ ರಸ್ತೆಗಳನ್ನು ಕೂಡಲೇ ಸುಧಾರಣೆ ಮಾಡಬೇಕು. ಈ ಆರು ಬೇಡಿಕೆಗಳನ್ನು ಈಡೇರಿಸುವವರೆಗೆ ನಮ್ಮ ಧರಣಿ ಸತ್ಯಾಗ್ರಹ ಮುಂದುವರಿಯುವುದು ಎಂದು sindagi ಮತಕ್ಷೇತ್ರದ ಮಾಜಿ ಶಾಸಕರಾದ ರಮೇಶ್ ಭೂಸನೂರ್ ತಿಳಿಸಿದ್ದಾರೆ. ಇಂದು ಎರಡನೇ ದಿನದ ಧರಣಿ ಸತ್ಯಾಗ್ರಹಕ್ಕೆ ಆಲಮೇಲ, ದೇವಣಗಾಂ, ವಾಕಡಣಿ, ತಾವರಖೇಡ, ತಾರಾಪುರ, ಮದನಹಳ್ಳಿ, ಗುಂದಗಿ, ಕನ್ನೊಳ್ಳಿ, ಬೋರಗಿ, ಬಂದಾಳ ಹಾಗೂ sindagi ಮತಕ್ಷೇತ್ರದ ವಿವಿಧ ಗ್ರಾಮದಿಂದ ನೂರಾರು ರೈತರು ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ರಮೇಶ್ ಭೂಸನೂರ್, ಮಾಜಿ ಶಾಸಕರು sindagi, ಸಂತೋಷ್ ಪಾಟೀಲ್, ಡಂಬಳ ಮಂಡಳ ಅಧ್ಯಕ್ಷರು sindagi, ಪಿಎಚ್ ಬೀರತಾರ, ಮಡಿವಾಳಪ್ಪ ಗೌಡ ಪಾಟೀಲ್ ಪೀರು, ತಳವಾರ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರು ಗುರು ತಳವಾರ, sindagi ಮಂಡಲ ಪ್ರಧಾನ ಕಾರ್ಯದರ್ಶಿ ಸಿದ್ದು ಅನಗೊಂಡ, ಶಂಕರಪ್ಪ ಬಗಲಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಯಲ್ಲಪ್ಪ ಹಾದಿಮನಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಸಿದ್ದುಪುಳ್ಳ, ಬಸವರಾಜ್ ಹೂಗಾರ್, ಡಾ ಸಂಜುಕುಮಾರ್ ಎಂಟಮನೆ, ಶ್ರೀಶೈಲ್ ಬೋವಿ, ಹರೀಶ್ ಎಂಟಮನೆ, ವಿಶ್ವನಾಥ್ ಹಿರೇಮಠ, ರಾಜಕೀಯ ಹಿರಿಯ ಮುಖಂಡರು, ಪಕ್ಷದ ಕಾರ್ಯಕರ್ತರು ಭಾಗವಹಿಸಿ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದರು. ಬಸವರಾಜ್ ಪಡಶೆಟ್ಟಿ ಜೊತೆ Revanasiddaiah Hiremath, Mtvnewskannada.
ರೈತ ವಿರೋಧಿ ಬೆಳೆ ಪರಿಹಾರ ಕೊಡಲು ವಿಫಲವಾಗುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕಬ್ಬಿಗೆ ಬೆಂಬಲ ಬೆಲೆ ಕೊಡಲು ವಿಫಲವಾಗುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಅಯ್ಯಯ್ಯೋ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಬಾ ನೀ ಉಂಟು ಕುಂದ್ರಿ ಹೊಡಿಬೇಕು ಈಗ. ಅಲ್ಲೇ ನಿಂತ ಹೊಡ್ರಿ. ಅಲ್ಲೇ ನಿಂತು ಅಲ್ಲೇ ಮೈಕ್ ಬರ್ತದೆ. ಮಾತಾಡು. ಶಾಲಾಕೋನಿ.
ಸ್ವಾಗತ ಮಾಡ್ತಾರೆ.
ಇರ್ತಕ್ಕಂಥ ಈ ಒಂದು ರೈತರ ವಿವಿಧ ಆರು ಬೇಡಿಕೆಗಳನ್ನು ನಮ್ಮ ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಸಂತೋಷ್ ಪಾಟೀಲ್ರಿಗೆ ನಾನು ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ರೈತ ನಾಯಕರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹಿಂದಿನ ಶಾಸಕರು, ಜನಪ್ರಿಯ ನಾಯಕರಾಗಿರ್ತಕ್ಕಂಥ ರಮೇಶ್ ಬೋಸು ಸಾಹೇಬರಿಗೂ ಕೂಡ ನಾನು ಇವತ್ತಿನ ದಿವಸ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು, ಹಿರಿಯರಾಗಿರ್ತಕ್ಕಂಥ ಬಿ ಎಚ್ ಬಿರಾದರಗೌಡರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ನಮ್ಮ ಇವತ್ತಿನ ಈ ಒಂದು ದಿನದ ಉಪಸ್ಥಿತಿಯಲ್ಲಿ ಕಲ್ಲೋಳಿ ಜಿಲ್ಲಾ ಕನ್ನೊಳ್ಳಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಶಂಕರಣ್ಣ ಬಗರಿ.
ಈ ಹೋರಾಟದ ನೇತೃತ್ವವನ್ನು ವಹಿಸಿದಂತ ನಮ್ಮ ನಿಮ್ಮೆಲ್ಲರ ಜನನಾಯಕರು, ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂತಹ ಸನ್ಮಾನ್ಯ ಬೋಸೂರ್ ಸಾಹೇಬ್ರೆ, ಮಂಡಲದ ಅಧ್ಯಕ್ಷರು, ಆತ್ಮೀಯ ಮಿತ್ರರಂತ ಸಂತೋಷ್ ಗೌಡ್ ಪಾಟೀಲ್ ರವರೇ, ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರೇ, ತಾಲೂಕಾ ಪಂಚಾಯತಿ ಸದಸ್ಯರೇ, ಎಲ್ಲ ಗ್ರಾಮ ಪಂಚಾಯತಿ, ಎಲ್ಲ ಗೌರವಾನ್ವಿತ ಸದಸ್ಯರೇ, ಎಲ್ಲ ರೈತ ಬಂಧುಗಳೇ, ಪಕ್ಷದ ಕಾರ್ಯಕರ್ತ ಬಂಧುಗಳೇ, ಬಹಳ ಒಳ್ಳೆಯ ಕೆಲಸವನ್ನು ಇವತ್ತು ನಮ್ಮ ಮಾಜಿ ಶಾಸಕರು ಸಾಹೇಬರು ಮಾಡಿದ್ದಾರೆ. ಯಾಕಂತಂದ್ರೆ ಇವತ್ತು ಅಧಿಕಾರಿಗಳಿಗೆ ಯಾರು ಕೇಳೋರಿಲ್ಲ, ಹೇಳೋರು ಅನ್ನುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಯಾಕಂತಂದ್ರೆ ಏನ್ ಮೀಟಿಂಗ್ ಮಾಡ್ತಾರೆ ಏನಿಲ್ಲ ಗೊತ್ತಿಲ್ಲ. ಆದ್ರೆ ಯಾವುದೇ ಸರ್ವೇಕ್ ಹೋಗಂದ್ರೆ ಇಲ್ಲೇ ಕೂತು ಜಿ ಪಿ ಎಸ್ ಅವರು ಅವ್ರ ಹೆಲಿಕಾಪ್ಟರ್ ಮ್ಯಾನ್ ಕೂತ್ ಮಾಡ್ತಾರೆ, ಇಲ್ಲೇ ಸಿಂಹ ಕೂತು ಇವರು ಸರ್ವೆ ಮಾಡುವಂತ ಕೆಲಸ ಇವತ್ತು ಎಲ್ಲ ಗ್ರಾಮೀಣ ಭಾಗದಲ್ಲಿ ನೋಡ್ತಾ ಇದ್ದಾರೆ. ಈ ಯಾವ ಗ್ರಾಮಕ್ಕೂ ತಲಾಟಿಗಳು ದಿನನಿತ್ಯ ಬಂದು ಸರ್ವೆ ಮಾಡುದಿಲ್ಲ. ಎಲ್ಲೇ ಒಂದು ಒಂದ್ ಮೂರ್ನಾಲ್ಕು ಹೊಲಕ್ಕೆ ಬಂದು ಹೋಗ್ಬಿಡ್ತಾರೆ. ಅವರು ಅವರು ಏನ್ ಅಧಿಕಾರಿಗಳು, ಶಾಸಕರು ಮತ್ತು ಸಚಿವ ರೀತಿ ವರ್ತನೆ ವರ್ತನೆ ಅಧಿಕಾರಿಗಳು ನಡೀತಾ ಇದೆ. ಯಾಕಂದ್ರೆ ಎರಡು ಹೊಲಗಳಿಗೆ ಬಂದು ಹೋದ್ರೆ ಇಡೀ ಇಡೀ ತಾಲೂಕೆ ಗೊತ್ತಾಗ್ಬಿಡ್ತದೆ. ಆದ್ರೆ ಎಷ್ಟರು ಸಹಿತವಾಗಿ ಎಲ್ಲ ರೈತರಿಗೂ ಸಹಿತ ಪರಿಹಾರ ಕೊಡಲತ್ತ, ಇಂತಿಷ್ಟೇ ಅದಕ್ಕೆ ಟಾರ್ಗೆಟ್ ಕೊಟ್ರೆ ಅಷ್ಟೇ ಮಾಡ್ತೀವಿ ಅನ್ನುವಂತ ಅಧಿಕಾರಿಗಳ ಉತ್ತರನ ಈಗ ಕೊಡ್ತಾ ಇದ್ದಾರೆ. ಆದ್ರೆ ಒಬ್ಬ ರೈತ ಹತ್ತು ಎಕರೆ ಹತ್ತು ಎಕರೆ ಆದ್ರೆ ಅವ್ನು ಪರಿಹಾರ ಒಂದ್ ಎಕರೆ ಎರಡು ಎಕರೆ ಅಷ್ಟೇ ಕೊಡ್ತೀವಿ ಅನ್ನುವಂತ ಉಡಾಪೆ ಉತ್ತರಗಳು ಇವತ್ತು ಅಧಿಕಾರಿಗಳಿಂದ ಭಾಗದ ನಿಜಾಂಶವನ್ನ ಅರಿತು ಅಲ್ಲಿ ನೀವು ವಾಸ್ತವ ಸ್ಥಿತಿಯನ್ನು ಅರ್ಥಕೊಂಡು ಅವ್ರು ಪರಿಹಾರ ಕೊಡುವಂತ ವ್ಯವಸ್ಥೆಯನ್ನ ಮಾಡ್ರಿ. ಇವಾಗ ನಮ್ಮ ಶಾಸಕರು ಹೇಳಿದ್ರು, ಮಹಾರಾಷ್ಟ್ರದಲ್ಲಿ ಈಗಾಗಲೇ ಪರಿಹಾರ ಘೋಷಣೆ ಮಾಡಿ ಆ ರೈತರ ಅಕೌಂಟ್ಗೆ ರೊಕ್ಕವನ್ನು ಬರ್ ಬರ್ಲಾಕತ್ತದ. ಆದ್ರೆ ಇವತ್ತು ಇಲ್ಲಿ ಸರ್ಕಾರಕ್ಕೆ ಏನಾಗ್ಯದ, ಯಾಕೆ ಕೊಡ್ತಾ ಇಲ್ಲ ಅನ್ನುವಂಥದ್ದನ್ನ ಇವತ್ತು ಬರೀ ಸುಳ್ಳು ಹೇಳಿ ಇವರಿಗೆ ಮೋಸ ಮಾಡಿ, ಅದರ ಜೊತೆಗೆ ಯಾರು ಇವತ್ತು ಇನ್ಶೂರೆನ್ಸ್ ರೈತರಿಗೆ ರೊಕ್ಕ ಕೊಡ್ತಾರೆ, ಇವತ್ತು ರೈತ ಇನ್ಶೂರೆನ್ಸ್ ಕಂಪ್ನಿ ಏಜೆಂಟ್ರಿಗೆ ಯಾರು ರೊಕ್ಕ ಕೊಟ್ಟಾರ ಅಂತ ಇವತ್ತು ಅವ್ರ ಅಕೌಂಟಿಗೆ ಮಾತ್ರ ರೊಕ್ಕ ಬಂದು ಹೋದ ವರ್ಷ ಸಾಕಷ್ಟು ಅವ್ಯವಹಾರಗಳು ಇವತ್ತು ಇನ್ಶೂರೆನ್ಸ್ ಕಂಪ್ನಿಯಿಂದ ಹಿಡ್ಕೊಂಡು ಈ ಸರ್ಕಾರನೇ ಇವತ್ತು ಲಂಚಕೋರ ಸರ್ಕಾರ ಆಗಿದೆ. ಯಾಕಂದ್ರೆ ರೈತ ಮೋಸ ಮಾಡಿದ್ರೆ ಪ್ರತಿಯೊಂದು ಇವತ್ತು ಒಂದು ಎಕರೆ ಒಬ್ಬ ರೈತ ಏನಂತ ಎಂಟೂವರೆ ಸಾವಿರ ಕೊಡ್ತೀನಿ ಅಂತ ಹೇಳಿ. ಆದ್ರೆ ಇವತ್ತಿನ ದಿನ ನಾವೆಲ್ಲ ಇಲ್ಲಿ ರೈತರಿದ್ದೀವಿ, ಒಂದ್ ಎಕರೆ ಇವತ್ತು ಉಳುಮೆ ಮಾಡ್ಬೇಕಾದ್ರ ಅದಕ್ಕೆ ಗಳೆ ಹೊಡೆದು ಸದಿ ತೆಗಿಬೇಕಾದ್ರೆ, ಎಣ್ಣೆ ಹೊಡಿಬೇಕಾದ್ರೆ ಇವತ್ತು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಸಾಲ ಆಗ್ಯದ. ಆದ್ರೆ ನೀವು ಕೊಡ್ತಕ್ಕಂಥ ಪರಿಹಾರ ಅದು ಯಾವುದಕ್ಕೂ ಸಾಲುದಿಲ್ಲ. ನೀವು ಸುಳ್ಳು ಹೇಳಿ ಕುಂಟ ನೆಪ.
ಯಾವೊಬ್ಬ ಅಧಿಕಾರಿಗಳು, ವಿಲೇಜ್ ಅಕೌಂಟ್ಗಳು ಯಾವುದೂ ಹಳ್ಳಿಗಳಿಗೆ ಸಿಗುವುದಿಲ್ಲ. ಅವ್ರು ಸಿಂದಗಿಯಲ್ಲಿ ರೂಮ್ ಮಾಡಿಕೊಂಡು ಇಲ್ಲೇ ಕೂತು ಸರ್ವೆ ಮಾಡಿ ಡೂಪ್ಲಿಕೇಟ್ ಲಿಸ್ಟ್ ತಯಾರು ಮಾಡುವಂತ ಕೆಲಸ ಯಾರು ಮೇಧಾವಿಗಳದಾರ, ಯಾರು ಇವತ್ತು ಅವ್ರಿಗೆ ಬೆದರಿಸ್ತಾರ ಅಂತವರಿಗೆ ಪರಿಹಾರಕ್ಕೆ ವ್ಯವಸ್ಥೆ ಹೆಚ್ಚಿನ ಪರಿಹಾರ ಕೊಡ್ತಿರೋದು ಗಮನಕ್ಕೆ ಬಂದಿದೆ. ಅದನ್ನ ಮಾಡದೆ ಮುಗ್ಧ ರೈತರಿಗೆ ಇವತ್ತು ಮೋಸ ಮಾಡುವಂತ ಕೆಲಸ ನೀವು ಮಾಡಬೇಡ್ರಿ. ನೈಜವನ್ನು ಹಚ್ಕೋರಿ, ಅವ್ರ ಗ್ರಾಮಕ್ಕೆ ಹೋರಿ, ಅವ್ರ ಹೊಲಕ್ಕೆ ಹೋರಿ, ಏನು ಅಲ್ಲಿ ವಾಸ್ತವ ಸ್ಥಿತಿ ಏನದ ಅದನ್ನ ಹತ್ಕೊಂಡು ಅವರಿಗೆ ಪರಿಹಾರ ಕೊಡುವಂತ ವ್ಯವಸ್ಥೆಯನ್ನು ಮಾಡ್ಬೇಕೆನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಸಾಹೇಬರು ಗಟ್ಟಿ ಹಾಕುತ್ತಾರೆ. ಯಾಕಂತಂದ್ರ ಆ ರೈತರಿಗೆ ಪರಿಹಾರ ಕೊಡುವವರೆಗೂ ಈ ಹೋರಾಟ ನಿಲ್ಲಿಸುದ್ರು ಅನ್ನುವಂತ ಮಾತನ್ನ ಸನ್ಮಾನ್ಯ ಶಾಸಕರು ಹೇಳಿದ್ದಾರೆ. ಅದಕ್ಕಾಗಿ ನೀವು ಅಧಿಕಾರಿಗಳು, ತಹಸೀಲ್ದಾರ್ ಸಾಹೇಬರು.
ಅಂತ ಮಾಜಿ ಎಂ ಎಲ್ ಎ ಅವರಿಗೆ ನನ್ನ ಧನ್ಯವಾದಗಳು. ಅದರಂತೆ ಈಗ ಅತಿವೃಷ್ಟಿಯಿಂದ ಏನು ಸತ್ಯಾಗ್ರಹ ಕೊಡ್ತೀವಿ. ಈಗ ಸಿದ್ದರಾಮಯ್ಯ ಅವರು ಹೆಲಿಕಾಪ್ಟರ್ ಬಂದರು, ಭೀಮಾ ನದಿ ದಡಕ್ಕೆ ಯಾರು ಯಾರ ರೈತರಿಗೆ ಯಾರು ಬಂದಿಲ್ಲ. ಇಲ್ಲಿ ಇದ್ದ ಶಾಸಕರು ಬಂದಿಲ್ಲ, ಇರಂತ ಶಾಸಕರು ಎಲ್ಲಿ ಬಂದಿಲ್ಲ. ತಾರಾಪುರಕ್ಕೆ ಬಂದ್ರು, ತಾವರೆಗಡೆ ಬಂದ್ರು, ದೇವಣಗ ಬ್ರಿಡ್ಜ್ ಬಂದಿತ್ತು ಹೋದ್ರು. ಆ ದೇವಣಗ ಬ್ರಿಡ್ಜ್ ಇಂದ ನೋಡಬೇಕಾದ್ರೆ ಈಗ ಮೂರು ಕೋಟಿ ಆಗ್ಯದ ಶಾಂಕ್ಷನ್ ಆಗ್ಯದ ಅಂತ ಹೇಳ್ತಾರೆ, ಏನೂ ಆಗಿಲ್ಲ, ಎಲ್ಲ ಸುಳ್ಳು ಭರವಸೆ ಕೊಡ್ತಾ ಇದ್ದಾರೆ. ಅದರಂತೆ ರೈತರಿಗೆ ಯಾವುದೇ ಪರಿಹಾರ ಇನ್ನೂ ಸಿಕ್ಕಿಲ್ಲ. ರೈತರಿಗೆ ಪರಿಹಾರ ಸಿಗಬೇಕಾದ್ರೆ ಈ ಸಲ ನಮ್ ನಂದೇ ಹೊಲ, ನಂದು ಹೊಲಕ್ಕೆ ಬರೀ ಒಂದು ಆರು ಎಕರೆಗೆ ಜಿ ಪಿ ಎಸ್ ಮಾತ್ರ ಮಾಡ್ಕೊಂಡು ಹೋಗ್ಯಾರ. ಉಳಿದಿಲ್ಲ ಹೊಲಗಳು ಯಾವ ನಮಗೆ ಯಾವ ಸರ್ವೆ ಬಂದು ಯಾರು ತಲಾಟಿಗಳು ಯಾರು ಬಂದಿಲ್ಲ. ಈ ತರ ಮುಕ್ತ ರೈತರ ಹೊಲಗಳಿಗೆ ಎಷ್ಟು ಬೆಳೆ ಹಾನಿಯಾಗಿದೆ ಅನ್ನೋದು ಇನ್ನೂ ಮಾಹಿತಿ ಸರಿಯಾಗಿ ಮಾಹಿತಿ ಸಿಕ್ಕಿಲ್ಲ, ಯಾರಿಗೂ ಏನು ಕೊಡ್ತಿಲ್ಲ. ಏನು ಶಾಸಕರು ಏನು ಯಾವ ಹೊಲಕ್ಕೆ ಏನೋ ಹೋಗ್ಬೇಡ ಹೇಳ್ತಾರೋ, ಅದು ತಮ್ಮ ತಮ್ಮ ಹೊಲಗಳಿಗೆ ಹೋಗಿ ಸರ್ವೆ ಮಾಡಕ್ ಹೇಳ್ತಾರೋ ಅದು ತಿಳಿತಿಲ್ಲ. ಅದರಲ್ಲಿ ಇನ್ನೊಂದು ರೈತರ ಬಗ್ಗೆ, ಇನ್ನೊಂದು ನಮ್ಮ ಆಲ್ಮೇಲ್ ಬಗ್ಗೆ ಹೇಳ್ತೀನಿ. ನಮ್ಮ ಆಲ್ಮೇಲ್ ಒಳಗೆ ಕೆರೆ ಅಭಿವೃದ್ಧಿ ಮಾಡ್ಲಕತ್ತಾರೆ. ಕೆರೆ ಅಭಿವೃದ್ಧಿ ಹೇಳೋದಾದ್ರೆ ಮಣ್ಣು ಹೂಳು ತೆಗೆದಾರ. ಹೂಳು ತೆಗಿಬೇಕಾದ್ರ ರೈತರಿಗೆ ಜಮೀನುಗಳಿಗೆ ಹೂಳು ಇದ್ದಂತ ಕೆರೆ ಮಣ್ಣು ಕಳಿಸ್ಬೇಕು. ಅಲ್ಲಿರತಕ್ಕಂಥ ಮೂಲದ ನಮ್ಮ ಊರು ಪ್ರಮುಖ ವ್ಯಕ್ತಿನೇ ಒಂದು ಟಿಪ್ಪರ್ ಒಂದು ಸಾವಿರ ರೂಪಾಯಿ ಮಣ್ಣು ಮಾಡ್ಕೋತಾರೆ. ಅದು ಏನು ಶಾಸಕರು ಕುಮ್ಮತ್ತಲ್ಲೋ ಅಥವಾ ಏನೋ ಗೊತ್ತಿಲ್ಲ. ಅದು ರೈತರಿಗೆ ಡಬಲ್ ಕ್ಯೂ ನಮ್ಮ ಸುತ್ತಮುತ್ತ, ಯಾಕಂದ್ರೆ ಹಳ್ಳಿ ನಲವತ್ತು ಹಳ್ಳಿ ಬರ್ತದೆ ಅಲ್ಲ ಆಲ್ಮೇಲ್ ತಾಲೂಕುಗಳಲ್ಲಿ. ಅದೇ ಮಣ್ಣು ಒಯ್ದು ನಮ್ಮ ಹೊಲಗಳಿಗೆ ಹಾಕಿದಪ್ಪ ರೈತರು ಫಲವತ್ತಾದ ಬೆಳೆ ಬೆಳೆ ಹೋಗಿತ್ತು. ಅದಕ್ಕೆ ಅಲ್ಲಿ ನಮ್ಮ ಊರು ಸತ್ಯಾನಾಶ ಆಗತ್ತೆ ಪೂರ. ಅಲ್ಲಿ ಈಗ ಸಿಂದಗಿಯಿಂದ ಆಲ್ಮೇಲೆ ಹೋಗ್ಬೇಕಾದ್ರೆ ರಸ್ತೆಗಳು ಗೊತ್ತಿರ್ಬೇಕು. ಈಗ ಮಾಜಿ ಶಾಸಕರು ಹೋಗಿ ತಿರುಗಾಡಿ ಬರ್ತಾರ, ಈಗಿದ್ದ ಶಾಸಕರು ತಿರುಗಾಡ್ತಾರ. ಈಗ ಮಾಜಿ ಶಾಸಕರಿಂದ ನಾವು ರೋಡ್ ಎನ್ ಎಚ್ ಹೈವೇ ಮ್ಯಾಗ ಹೋದಂಗೆ ಆಗಿತ್ತು ನಮ್ಮ ರೋಡ್. ಈ ರೋಡ್ ರೋಡ್ ಇಲ್ಲಿಂದ ಅಫಜಲ್ಪುರ್ ಹೋಗ್ಬೇಕಾದ್ರೆ ಎರಡು ಗಂಟೆ ಬೇಕು. ಒಂದು ಬರೀ ಗರ್ಸು ಮುಚ್ಚಿ ಮಾಡಿ ರೈತರಿಗೆ ಕಬ್ಬು ಹೋಗಕ್ಕೆ ಒಂದು ದಾರಿನೂ ಇಲ್ಲ ಈ ಸದ್ಯ. ನಾವು ನಂದು ಇಪ್ಪತ್ತು ಎಕರೆ ಕಬ್ಬು, ಈ ಕಬ್ಬು ಹೋಗ್ಬೇಕಾದ್ರೆ ಎಲ್ಲ ದಾರಿಗಳು ಬಂದಾಗಿದೆ. ಅದರಂತೆ ಈ ಸಲ ಇನ್ನೊಂದು ಏನಾಗಪ್ಪ ಅಂದ್ರ ಆಲ್ಮೇಲೆ ಒಳಗ ಇದು ಏನಾಗ್ಯದಪ್ಪ ಅಂದ್ರೆ ವಾಣಿಜ್ಯ ಮಳಿಗೆ ನಮ್ಮ ಶಾಸಕರೈತೆ ಅಂತ ಅದು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ರೂಪಾಯಿ. ನಾ ನಾನೇ ಇದ್ದೀನಿ ಸಾಹೇಬ್ರ ಜೊತೆ. ಈಗ ಅದು ಟೆಂಡರ್ ಕರಿಬೇಕಂತ ಹೇಳಿ ಅಂದ್ರೆ ಅದು ಟೆಂಡರ್ ಕರೀಲಿಲ್ಲ. ಅಲ್ಲಿ ಒಂದು ಮೂರು ವ್ಯಕ್ತಿ ಒಬ್ಬ ಏನ್ ಮಾಡ್ಯಾರಪ್ಪ ಅಂದ್ರೆ ಒಂದ್ ಅಂಗಡಿಗೆ ಏನು ಮೂರು ಮೂರು ಲಕ್ಷ ರೂಪಾಯಿ ಲಂಚ ತಗೊಂಡ. ನಿಮಗೆ ಕುಡಿತೀವಿ ಹಳಿ ಮೇವು ಅಂಗಡಿ ಇದ್ರಲ್ರಿ, ಅವ್ರಿಗೆ ಮೂರು ಲಕ್ಷ ತಗೊಂಡ್ರು. ಅದಕ್ಕೆ ಏನಾದ್ರು ಅವರಿಗೆ ದೀಪಾವಳಿ ಚಾವಿ ಕೊಟ್ಟು ಕಳಿಸ್ಲಿ ಅನ್ನೋ ಮಾತು ಹೇಳ್ತಾರ. ಅದಕ್ಕೆ ನಾ ಹೈ ಹೈಕೋರ್ಟಿಗೆ ಹೋದೆ. ಮೀಸಲಾತಿ ಪ್ರಕಾರ ಎಲ್ಲ ಎಸ್ ಸಿ ಎಸ್ ಟಿ ಮೈನಾರಿಟಿಗೆ ಅಂಗವಿಕಲರಿಗೆ ಸಿಗಲಿ, ಯಾರು ಒಬ್ಬ ಬಲಿಷ್ಠರು ಅವರಿಗೆ ಅಂಗಡಿ ಕೊಡಬೇಡ್ರಿ ಅಂತ ಹೋಗಿವಿ. ಈ ತರ ಶಾಸಕರು ಅಲ್ಲಿನೂ ಕೈ ಆಡ್ಸ್ಯಾರ, ಏ ಅವ್ರಿಗೆ ಇದ್ದವ್ರಿಗೆ ಅಂಗಡಿ ಕೊಡ್ರಿ ಅಂತ ಹೇಳ್ತಾರೆ. ಅಂಗಡಿ ಕೊಡುವ ಅನ್ನೋ ಉದ್ದೇಶದಿಂದ ನಾವು ಕೋರ್ಟಿಗೆ ಸ್ಟೇ ಮಾಡಿದ್ವಿ. ಅದೊಂದು ತಮ್ಮ ಗಮನಕ್ಕಿರಲಿ. ಅದರಂತೆ ಈ ಸಲ ರುಕುಂಪುರ ರಸ್ತೆ, ರುಕುಂಪುರ ರಸ್ತೆಗಳಲ್ಲಿ ನಮ್ಮ ರೈತರು ಅಲ್ಲಿ ನೂರಾರು ಹೆಕ್ಟರ್ ಹೊಲಗಳವ, ಸಾವಿರಾರು ಎಕರೆ ರೈತರು ತಿರುಗಾಡ್ತಾರ. ಆ ದಾರಿ ಇಲ್ಲ. ಇವತ್ತಿನ ನಲವತ್ತು ವರ್ಷ ಆಯ್ತು ದಾರಿ. ಗಾಂಧಿ ಸಾಬ್ ನಮ್ಮ ಪವಿತ್ರ ದೇವಸ್ಥಾನ, ಗಾಂಧಿ ಸಾಬ್ ದೇವಸ್ಥಾನ ಆದ್ಮೇಲೆ ಆ ದೇವರಿಗೆ ಹೋಗಲಿಕ್ಕೆ ದಾರಿ ಇಲ್ಲ. ಈ ನಮ್ಮ ಪಟ್ಟಣ ಪಂಚಾಯತಿ ಎಲೆಕ್ಷನ್ ಟೈಮ್ನಾಗ ಒಂದು ತಿಂಗಳ ಮಾಡಿಕೊಡ್ತೀನಿ ಅಂತ ಇದು ಇದೇ ಶಾಸಕರು ಹೇಳಿದ್ರು. ಸರಿ ಆಯ್ತು ಅಂತ ಅವ್ರಿಗೆ ನಾವು ಎಲ್ಲಾ ರೀತಿಯೂ ಸಹಕಾರ ಕೊಟ್ಟೆವು. ಒಂದು ತಿಂಗಳಾಗಲಿಲ್ಲ. ಮುಂದೆ ಪಂಚಾಯತಿ ಮುಂದೆ ನಮಗೆ ರೈತರಿಗೆ ಹೋಗಕ್ಕೆ ದಾರಿ ಇಲ್ಲ. ಆ ಬಸವನಗರಕ್ಕೂ ಮತ್ತು ಗಣೇಶ ನಗರಕ್ಕೆ, ವಿನಾಯಕ ನಗರಕ್ಕೆ ಹೋಗಕ್ಕೆ ದಾರಿ ಇಲ್ಲ. ಊರಿಗೆ ರಸ್ತೆ ಮೂವತ್ತ್ ಮೂರು ಫೂಟ್ ರಸ್ತೆ ಮಾಡಿಕೊಡ್ರಿ, ಅಲ್ಲೆಲ್ಲ ಇದು ಅಂಗಡಿಗಳು ತೆರವು ಮಾಡಿಕೊಡ್ರಿ ಅಂತ ಅರ್ಜಿ ಕೊಟ್ಟೆವು, ಜಿಲ್ಲಾಧಿಕಾರಿ ಕೊಟ್ಟೆವು, ತಹಸೀಲ್ದಾರ್ ಕೊಟ್ಟೆವು. ಸರಿ ಆಯ್ತು ಮಾಡ್ತೀನಿ ಅಂದ್ರೆ ಅದಕ್ಕೂ ಯಾರು ಮಾಡಲಿಲ್ಲ. ಮುಂದೆ ಶಾಸಕರು ನಮ್ಗೆ ನಮ್ಗೆ ಮೀಟಿಂಗ್ ಕರೆದ್ರು ಯಾವತ್ತು ಅಲ್ಲಿ ಆಮೇಲೆ ಪಟ್ಟಣ ಪಂಚಾಯತ್. ಆಗ ಇವಾಗ ಕಾಲು ಹಿಡ್ಕೊಂಡು ನಾನು ವೈಯಕ್ತಿಕ ನಂದೇನು ಅವ್ರಿಗೆ ಏನಾಗೆ ಮನಿ ಕೊಡ್ರಿ, ಹೊಲ ಕೊಡ್ರಿ, ನನಗೇನು ಕೊಡ್ರಿ ಅಂತ ಅವ್ರಿಗೆ ಬೇಡ್ಕೊಂಡಿಲ್ಲ. ಅವ್ರಿಗೆ ನಮ್ಗೆ ಹರ್ಕತ್ ಇಲ್ಲ. ನಾವೇನೋ ಊರಿಗೆಲ್ಲ ರೈತರಿಗೆ ಅನುಕೂಲ ಆಗಲಿ ಅಂತ ರಸ್ತೆ ಮಾಡ್ಕೊಡ್ರಿ ಅಂತ ಕಾಲು ಹಿಡ್ಕೊಂಡಾಗ ಆಯ್ತು ಒಂದು ವಾರ ಟೈಮ್ ಕೊಡ್ರಿ, ಕೊಡ್ತೀವಿ. ಒಂದು ವಾರ ಹೋಗಿ ಒಂಬತ್ತು ತಿಂಗಳಾಯ್ತು, ಒಂದು ವರ್ಷ ಆಯ್ತು. ಮುಂದೆ ಇಡೀ ಊರಿಗೆ ಗ್ರಾಮಸ್ಥರು ಸುತ್ತಮುತ್ತ ಹಳ್ಳಿಯವರು ಎಲ್ಲರೂ ಸಹಕಾರ ತಗೊಂಡು ಒಂದು ಗಾಲಿ ಸಮ ಭಕ್ತರು ಕೂಡಿ ನಾವು ಸತ್ಯಾಗ್ರಹ ಕೊಡ್ತೇವೆ. ರೈತರು ಬಂದ್ರೆ ಅವಾಗ ಆಯ್ತು, ನಾವು ಶಾಸಕರೇ ಬಂದು ನಮ್ಮ ಇದ್ದಾವ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಕೂಡಿಕೊಂಡು ಇಲ್ಲ ನಾವು ಒಂದು ವಾರ ಟೈಮ್ ಕೊಡ್ರಿ, ನಿಮ್ಗೆ ಇಪ್ಪತ್ತು ಫೂಟ್ ರಸ್ತೆ ಕೊಡ್ತೀವಿ, ರೈತರು ತಿರುಗಾಡ್ರಿ, ಗಾಲಿ ಜಾತ್ರೆ ಮಾಡ್ರಿ ಅಂತ. ಇನ್ನೂವರೆಗೆ ರಸ್ತೆ ಐತೆ. ಇಂಥ ಶಾಸಕರು ನಮ್ಮ ನಮ್ಮ ತಾಲೂಕು ಯಾರಪ್ಪ ನಮ್ಮ ಹಣೆಬರ ಸುಮಾರು ಅಂತ ಹೇಳಿ, ನಾವು ರೈತರು ಹಣೆಬರ ಸುಮಾರು, ಜನರು ಹಣೆಬರ ಸುಮಾರು ಅಂತ ಹೇಳಿ ನಾನು ಮಾತು.